ನಮಸ್ಕಾರ ಪೂಜಾರು.
ನಮಸ್ಕಾರ.
ಮೊನ್ನೆ 9ನೇ ತಾರೀಕಿಗೆ ಒಂದು ಡೆಮೋ ಕೊಟ್ಟಿದ್ದೆ ರೀ.
ಹೌದು ರೀ.
ನಮ್ಮ ಅಗಿ ಸಾಯ್ಲಾಕತ್ತವ್ರಿ, ಪೂರಾ ಒಣಗ್ಲಾಕತ್ತವ್ರಿ ಸರ, ಬಂದು ನೋಡ್ರಿ ಅಂದ್ರಿ.
ಹ್ಞೂ ರೀ.
ನಾ ಬಂದಿದ್ದೆ ನಿಮ್ಮ ತೋಟಕ್ಕೆ.
ಹಾಂ, ಬಂದಿದ್ರಿ.
ಇದು ಒಟ್ಟು ಏನಾರು ಮಾಡಿ ಜರ ಕ್ಲಿಯರ್ ಮಾಡಿಕೊಡ್ರು ತಂದ್ರಿ.
ಹೌದು ರೀ.
ನಾವೊಂದು ಕ್ರಾಪ್ ಕಿಂಗ ಮತ್ತು ಟೀಕಾ ಒಂದು ಬಲ್ವಾನ್ ಒರಿಜಿನಲ್ ಕೊಟ್ಟೆ.
ಕೊಟ್ರಿ.
ಅದ್ರಾಗ ಒಂದು 20 ml press 333 ಹಾಕಿ.
ಹಾಂ ರೀ.
ನಿಮ್ಗೆ ರಿಸಲ್ಟ್ ಹೆಂಗೆ ಅನ್ಸದ್ರಿ ಅದು?
ರಿಸಲ್ಟ್ ಮನಗಂಡ ಆಗ್ಯದ. ಸುಟ್ಟಿದ್ದು ಎಲ್ಲ ಹೋಗ್ಯದ್ರಿ, ಈಗ ಹೋಗಿ ಹೊಸ ಕುಡಿ ಬಿಡಾಕತ್ತದ ರೀ.
ಹಾಂ ರೀ. ಹಾಂ ರೀ.
ಎಲ್ಲ ಚಲೋ ಆಗೈತೆ ರೀ.
ಚಲೋ ಆಗ್ಯದ ರೀ.
ಹೌದು ರೀ.
ಅಂದ್ರೆ ಏನು ಚೇಂಜಸ್ ಆಗ್ಯದ ರೀ?
ಎಲ್ಲ ಹಸಿರು ಬಂದೈತೆ ರೀ ಈಗ.
ಹಸಿರು ಬಂದದ, ಒಣಗ್ಲಾಕತ್ತಿದ್ದು ಹಸಿರು ಆಗ್ಯದ.
ಹಾಂ ರೀ. ಹಸಿರು ಆಗ್ಯದ ರೀ.
ಹಾಂ ರೀ. ನಿಮ್ಮ ಹೆಸರು ರೀ?
ಹಾಂ, ನಮ್ಮ ಹೆಸರು ಮಾಳಪ್ಪ ಅವ್ರು.
ಅಪ್ಪರ ಹೆಸರು ರೀ?
ನಿಂಗಪ್ಪ ಬಿಸ್ನಾಳ್.
ಬಿಸ್ನಾಳ್ ರೀ.
ಹೌದು ರೀ.
ಊರು ರೀ?
ರಾಂಪುರ್.
ತಾಲೂಕು ರೀ?
ಸಿಂದಗಿ.
ಜಿಲ್ಲಾ ರೀ?
ಬಿಜಾಪುರ್.
ಬಿಜಾಪುರ.
ಹಾಂ.
ಇದು ಎಷ್ಟು ಎಕರೆ, ಎಷ್ಟು ಪ್ಯಾಕೆಟ್ ಅವ ರೀ?
ಇವು 8 ಪ್ಯಾಕೆಟ್ ಅದ ರೀ.
8 ಪ್ಯಾಕೆಟ್ ಅದ ರೀ.
ಹೌದು ರೀ.
ಈಗ ಹಾಕಿ ಎಷ್ಟು ದಿನ ಆಯ್ತು ರೀ?
ಈಗ ಹಾಕಿ ಒಂದು 40 ದಿನ ಆಯ್ತು ರೀ.
40 ದಿನ ಆಯ್ತು ರೀ.
ಹಾಂ.
ಪೂರಾ ಸುಡ್ಲಾಕತ್ತಿದ್ದು ಅಗಿ ಚಲೋ ಅನ್ಸ್ಯಾವಲ್ಲ ರೀ ನಿಮಗೆ?
ಹ್ಞೂ, ಅದು ಪರಕ್ ಆಗ್ಯಾವ, ಚಲೋ ಆಗ್ಯಾವ ರೀ.
ಈಗ ಹೊಡೆದಿದ್ಕೆ ಹೊಡಿಲಾರ್ಕ ಏನು ಫರಕ್ ಅನಿಸದ್ರಿ?
ಇದು ಹೊಡೆದಿದ್ದು ಸ್ವಲ್ಪ ಚಲೋ ಆಗೈತೆ ರೀ, ಅದು ಹೊಡ್ಲಾರ ಸ್ವಲ್ಪ ಕಾಣಕತ್ತ.
ಅದು ಒಂಜರ ಇನ್ನೂ ಇದು ಒಣಗದಂಗೆ ಕಾಣ್ತದೆ, ಇದು ಒಂಜರ ಹಸಿರು ಕಾಣ್ಲಾಕತ್ತದ.
ಹಾಂ, ಚಲೋ ಆಗೈತೆ ರೀ, ಚಲೋ ಆಗೈತೆ.
ಒಟ್ಟು ಚಲೋ ಅನ್ಸದಲ್ಲ ರೀ ನಿಮ್ಗೆ? ಹಾಂ ರೀ, ನಮಸ್ಕಾರ.
ಹಾಂ ರೀ, ನಮಸ್ಕಾರ.
Treated plot. Untreated plot. Untreated. Treated.